एक लाख जाके कल परसों जाके तो हमारे तरफ से तीन गाय दिला को, कल रात को तीन गाय दिला। उन्हें क्या करे, अशोक क्या करे, हम जिला नहीं मालूम हो गया, तो पीसी मोहन क्या करे, तीन गाय दिला को 1 लाख, तीन दिला दिया, तीन गाय दिला को 1 लाख रुपए कैश दिया। अब हमें ऑलरेडी ले लेते हैं, अब हमें क्या करिए, उनके अम्मा को भी दिया। अब ये तो ले लेते ना। हाँ, उन्हें भी फोन पर बात करे ಅಪ್ಪ, ನಾನು ಅನ್ಕೊಂಡು ದುಡ್ಡು ಈಗ ನಾನು ತಗೊಂಡ್ರೆ ತಪ್ಪಾಗ್ತದೆ, ಅದು ಬೇಕಾದ್ರೆ ನಮ್ಮ ಅಕ್ಕನಿಗೆ ತಂಗಿಗೂ ನಮ್ಮ ತಾಯಿ ಕೊಟ್ಬಿಡಿ. वो आज हमें उनको दिया नहीं था नहीं
ಎರಡನೇ ಅಕ್ಕ ಇವರು, ನಮ್ಮಮ್ಮ, ಚಿಕ್ಕಮ್ಮ,
इन्हें क्या करते हमें
ಸರ್.
ನೀವು ಯಾರ ಜೊತೆ ಇದ್ದೀರಾ?
ಮಗನ್, ಚಿಕ್ಕ ಮಗನ್ ಬಿಟ್ಟಿದೆ.
ಹೌದಾ?
ಮೂರನೇವನು, ಆರನೇವನು ಇದ್ದಾನೆ ಇದರಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್. ಒಂದೊಂದು ವರ್ಷ ಒಂದೊಂದು
ಅವನು ಕುಡ್ಕ ಬಿಹಾರ, ಅವನು ಫುಲ್ ಸಿಕ್ಕಾಪಟ್ಟೆ ಸೈಕ, ಅದು ಸೈಕ್ ಮಾಡಿದ್ದಾರೆ, ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ನಿನ್ನೆನೆ.
ಅಲ್ಲಿ ಅಣ್ಣನಿಗೆ ಗೊತ್ತು, ಚಿಕ್ಕ ನನ್ಗೇನೆ ಮದುವೆ ಇಲ್ಲ, ಆವಾಗಿಂದ ಸಾಕ್ತಾ ಇದ್ದೆ.
ಸಭೆ ಹೇಳ್ದೆ ಬಸ್.
ಮನೆ.
ಆಯ್ತಮ್ಮ, ಅಮ್ಮ ಅಮ್ಮ ಆಯ್ತು, ದೇವ್ರ ಮಾಡಿ ನಾನು
ಸರ್,
ಈಗ ನಾನು ಅದೇ ಪಾರ್ಟಿದಲ್ಲಿದ್ದೀನಿ ನಾನು.
ನಮ್ಮ ಅಣ್ಣ.
ಓ ಇಲ್ಲಮ್ಮ, ಹೋಗು ನೀನು, ನಡಿ ನೀನು ಮನೆಗೆ ಬರ್ದು ಹೋಗ್ತೀನಿ, ಹೋಗು ನಾನು. ಆಯ್ತಮ್ಮ, ದೇವ್ರ ಮೂರು ಹಸು ಕೊಡ್ತೀನಿ, ಮೂರು ತಗೊಂಡು ನಾನು ಒಂದು ವಾರ ಬಿಟ್ಟು ಬರೋ ವಾರ ಬರ್ತೀನಿ ನಾನು.
ಸರಿ ಸರ್,
ಆಯ್ತು, ಇಲ್ಲ ಪಾಪ ಮಾತಾಡ್ಲಮ್ಮ, ಏ ಮಾತಾಡ್ಲ ಬಿಡು.
ನನಗೆ ಆಯ್ತು ಸರ್, ನಿಮ್ಗೆ ಬಹಳ ಕಷ್ಟ ಇಲ್ಲ. ನಮಸ್ಕಾರ. ಮೊನ್ನೆ ಶನಿವಾರ ರಾತ್ರಿ 3 ಹಸುಗೆ ಕೆಚ್ಚಲನ್ನ ಕುಯ್ದು ಇದ್ ಮಾಡಿದ್ರು. ಆಮೇಲೆ ಮಾರನೇ ದಿವಸ MLA ಇವರು ಜಮೀರಣ್ಣ ಬಂದ್ರು. ನಮ್ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರೆ ಅಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೇನಿದೆ ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ನಿಲ್ಸ್ಬಿಟ್ರು ಹಸು ತಂದು. 3 ಹಸುನ ನಮ್ಮ ಜಮೀರಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅನ್ಬಿಟ್ಟ. ಬೇಡ ಅಂದಕ್ಕೆ ನನಗೆ ತುಂಬಾ ಬೇಜಾರಾಯ್ತು. ಸರಿ MLA ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನನ್ಗೆ. 3 ಹಸುನ ಕೊಡ್ಸಿ, ಸರಿ ಅಮ್ಮ ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ 3 ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ. ಸರ್, ಇದುವರೆಗೂ 15 ವರ್ಷ ನಮ್ ಸಾಹೇಬ್ರ ಜೊತೆ ಇದ್ದೆ, ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ MLA ಸಾಹೇಬ್ರ ಜೊತೆ ಇರ್ತೀನಿ ಅಂತ ಅನ್ಬಿಟ್ಟು, ಜಮೀರಣ್ಣನ ಜೊತೆ ಇರ್ತೀನಿ ಅನ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಅದರಿಂದ ಬೆಳಿತಿದ್ವು ನಮ್ಗೆ, ಅದು ಸಾಕ್ತಿತ್ತು ನಮ್ಮನ್ನ. ಕೊನೆಗೆ ಇವತ್ತು 3 ಹೋಯ್ತು. ಮಾರನೇ ತಾಯಿ 3 ತಾಯಿನ ಕೊಟ್ಟಿದ್ದಾರೆ ನಮ್ಮ ಜಮೀರ್ ಸಾರು. ಅವರಿಗೆ ತುಂಬಾ thanks, ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇದು ಮಾಡಿದ ಹಸುನ ಕುಯ್ದ್ರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಇಸ್ಕೊಡ್ಲೇಬೇಕು.